ಎಲ್ಲರಿಗೂ ನಮಸ್ಕಾರ. ವಿಷಯ ಹಿಂದಿ. ವಿಷಯ ಯಾವ್ದಪ್ಪ? ಹಿಂದಿ. ಮನುಷ್ಯ ಆರೋಗ್ಯವಾಗಿ ಸದೃಢವಾಗಿ ಇರಬೇಕು ಅಂದ್ರೆ ಯಾವ ಯಾವ ಆಹಾರಗಳನ್ನ ಉಪಯೋಗಿಸ್ಬೇಕು? ಎಂತೆಂತ ತರಕಾರಿಗಳು? ಬರೀ ತರಕಾರಿ ಬಳಸಿದ್ರೆ ಸಾಕಾ? ತರಕಾರಿ ಜೊತೆಗೆ ವಿಟಮಿನ್. ಯಾರಪ್ಪ? ಪ್ರೀತಮ್. ಹಾ, ಚಾಚಿ. ಚಾಚಿ ಅಂತ ಯಾರಿಗೆ ಕರಿತೀವಿ?
चाची कहते हैं।
ಪುಟ್ಟ, ಇವತ್ತಿನ ವೈದ್ಯರಿಗಿಂತ ಹಳೆ ನುರಿತವರು ಡಾಕ್ಟರ್ ಸಮಾನ ಅಂತ ಹೇಳ್ತೀವಿ. ಅಂದ್ರೆ ಒಬ್ರು ಡಾಕ್ಟರ್ ಏನ್ ತಿಳಿಸ್ತಾರೋ ಹಂಗೆ ನಮ್ಮನೇಲಿರ್ತಕ್ಕಂಥ ಅಜ್ಜಿ ಅಜ್ಜಗಳು ನಮ್ಗೆ ಗೈಡೆನ್ಸ್ ನ ಕೊಡ್ತಾರೆ.
एक सेब कहा और खाओ और
ಕಾವೋ और डॉक्टर से ದೂರ ರಹೋ.
डॉक्टर से
ದೂರ ಅಂದ್ರೆ ದೂರ.
सुगंधी मुझे दूध नहीं।
ದೂರ ನೈ. ಅವಳಿಗೆ ಯಾವ್ದು ಬೇಡವಂತೆ? ಮತ್ತಾಗಾದ್ರೆ ಏನ್ ಬೇಕಂತೆ? ಯಾಕೆ, ಹಾಲಲ್ಲಿ ಅಂತ ಒಂದು ಇದಿಲ್ವಾ? ಪೋಷಕಾಂಶ ಇದೆ. ಆದ್ರೂ ಕೂಡ ರುಚಿಯಾಗಿರ್ತಕ್ಕಂಥದ್ದು ಯಾವ್ದಪ್ಪ? Ice cream.
अच्छी लगती है।
ಅಚ್ಚಿಗೆ ವಿಲೋಮ ಶಬ್ದ ಬೂರಿ. ಅಚ್ಚ ವಿಲೋಮ ಶಬ್ದ
माँ नहीं बेटी।
ಬೇಟಿ ಅಂದ್ರೆ ಯಾರು? Ice cream.
Ice Cream.
Ice cream.
Ice cream.
ಜಾದಾ.
ज़्यादा।
ಜಾದಾ ಅಂದ್ರೆ ಏನು? ಜಾಸ್ತಿ. ಜಾಸ್ತಿ. ವಿಲೋಮ ಶಬ್ದ ಕಡಿಮೆ ಅಂದ್ರೆ ಕಮ್.
ಕಡಿಮೆ.
ಎಷ್ಟಪ್ಪ? ಕಮ್ ಅಂದ್ರೆ ಜಾದಾ ಅಂದ್ರೆ
क्यों?
ಖಾನೆ.
खाने से गाल गला
गला खराब होता है।
खराब होता है।
खांसी हो सकती है।
खांसी हो सकती है।
ಕುತ್ಕೊಳ್ಳಪ್ಪ. ಗಲಾ ಖರಾಬ್ ಹೋತಾ है ಅಂದ್ರೆ ಕೆಮ್ಮು ಶೀತ ಆಗ್ತಕ್ಕಂಥ. ಕಾಸಿ ಕೆಮ್ಮು. ಕೆಮ್ಮು. ಯಾರು ಕೆಮ್ತೀರಪ್ಪ ಐಸ್ ಕ್ರೀಮ್ ತಿಂದ್ರೆ? ಹೇಳ್ಪುಟ.
रोहन ने सवेरे क्या क्या खाया था?
ಬೆಳಗ್ಗೆ.
ಬೆಳಗ್ಗೆ ಎದ್ದು, ಸವೇರೆ ಅಂದ್ರೆ ಬೆಳಗ್ಗೆ ಎದ್ದು ರೋಹನ್ ಏನೇನ್ ತಿಂದ್ರು?
ಜಿಲೇಬಿ.
ಆಮೇಲೆ?
Samosa, biscuit,
ಆಮೇಲೆ ಕಾಫಿ.
coffee.
Coffee और बीमारियों से बचने के लिए क्या खाना चाहिए? ಕಾಯಿಲೆಯಿಂದ ತಪ್ಪಿಸ್ಕೋಬೇಕು ಅಂದ್ರೆ ಏನೇನ್ ತಿನ್ಬೇಕು?
ತರಕಾರಿ.
ಬರೀ ತರಕಾರಿ ತಿಂದ್ರೆ ಸಾಕ?
ದಾಲ್, ರೋಟಿ, ಅಂಡ.
ಗೋಧಿ. ದಾರ ಒಬ್ಬರಿದ್ದು ಹೇಳಪ್ಪ ರೋಹನ್, ಹೇಳಪ್ಪ. ಏ ರೋಹನ್, ರೋಹನ್ ಹೇಳ್ತಾರೆ, ಹೇಳಪ್ಪ. बीमारियों से बचने के लिए क्या खाना चाहिए? ಕಾಯಿಲೆಯಿಂದ ಬಚನೆ ಅಂದ್ರೆ ಕಾಪಾಡೋದಕ್ಕೆ ಮನುಷ್ಯನಿಗೆ ಯಾವುದು ಯಾವುದು ಆಹಾರ ಬೇಕು? ಕ್ಯಾ ಕ್ಯಾ ಖಾನಾ ಚಾಹಿಯೆ?
ದಾಲ್, रोटी, दूध, दही, अंडा, साग, सब्जी, सब खाना।
सब खाना चाहिए। किसको आइसक्रीम अच्छी लगती है? किसको आइसक्रीम
Ice cream.
अच्छी लगती है? किसको आइसक्रीम अच्छी लगती है?
ಯಾರಿಗೆ?
ಐಸ್ ಕ್ರೀಮ್ ಕರೆಕ್ಟ್ ಹೇಳು.
ಯಾರಿಗೆ ಐಸ್ ಕ್ರೀಮ್ ಚೆನ್ನಾಗಿ?
ಚೆನ್ನಾಗಿರುತ್ತೆ. ಆದರೆ ಪುಟ್ಟ, ನಾವು ಆರೋಗ್ಯವನ್ನು ನೋಡ್ಕೊಳ್ತಾ ಹೋಗಲ್ಲ. ಅಂದರೆ ನಮಗೆ ನಾಲಿಗೆಗೆ ಏನು ಬೇಕು ಅನ್ಸುತ್ತೋ ಅದನ್ನು ಮಾತ್ರ ನಾವೇನಂತೀವಿ, ಭಾಳ ಚೆನ್ನಾಗಿದೆ ಅಂತ ಹೇಳ್ತೀವಿ. ಈ ಕಡೆಗೆ ತೆಗಿರಿ ಐಸ್ ಕ್ರೀಮ್. ಮುಜೆ ದೂದ್ ನಹಿ, ಹಾಲ್ ಬೇಡ, ನನ್ಗೆ ಏನ್ ಬೇಕಪ್ಪ? ಐಸ್ ಕ್ರೀಮ್ ಬೇಕು. ನಮಸ್ಕಾರ, ಕಲ್ ದೇನಾ.
ತರಕಾರಿ,
ತರಕಾರಿ, ಮೊಟ್ಟೆ,
ತರಕಾರಿ, ಸೊಪ್ಪು, ಹಾಲು,
ಇವುಗಳನ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಏನಾಗಿರುತ್ತಪ್ಪ? ಸಮತೋಲನವನ್ನ ಕಾಪಾಡುತ್ತೆ. ಸಂತುಲಿತ ಆಹಾರ. ಎಂತ ಆಹಾರಪ್ಪ? ಸಂತುಲಿತ ಆಹಾರ. ಮನುಷ್ಯನಿಗೆ ಆರೋಗ್ಯವನ್ನ ಕಾಪಾಡೋದಕ್ಕೆ, ಮನುಷ್ಯ ಆರೋಗ್ಯವಾಗಿರೋದಕ್ಕೆ, ಉತ್ತಮ ಬೆಳವಣಿಗೆ ಆಗೋದಕ್ಕೆ, ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗೋದಕ್ಕೆ ಕೂಡ ಉತ್ತಮ ಆಹಾರಗಳ ಅವಶ್ಯಕತೆ ಇದೆ. ಇಲ್ಲಾಂದ್ರೆ ನಾವು ರೋಗದಿಂದ ನರಳಬೇಕಾಗುತ್ತೆ. ಕೆಲವೊಂದು ಆಹಾರಗಳನ್ನ, ಪದಾರ್ಥಗಳನ್ನ, ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಇವುಗಳನ್ನೆಲ್ಲ ತಿನ್ನೋದ್ರಿಂದ ನಮಗೆ ಆರೋಗ್ಯದ ತೊಂದರೆ ಆಗೋದಿಲ್ಲ. ಇಲ್ಲ ಅಂದ್ರೆ ನಾವು ಹಗಲೆಲ್ಲ ಏನಾಗುತ್ತಪ್ಪ, ಸಂತುಲಿತ ಆಹಾರ ತಿನ್ಲಿಲ್ಲ ಅಂದ್ರೆ ನಮ್ಮ ಆರೋಗ್ಯ ಹಾಳಾಗ್ತಾ ಇರುತ್ತೆ. ಹಗಲೆಲ್ಲ ಡಾಕ್ಟ್ರಿಗೆ ತಗೊಂಡೋಗಿ ದುಡ್ಡನ್ನ ಸುರಿಬೇಕಾಗುತ್ತೆ. ಸಂತುಲಿತ ಆಹಾರ, ಸಮತೋಲನ ಆಹಾರ. ಎಂತ ಆಹಾರ?
ಸಂತುಲಿತ ಆಹಾರ.
ಸಂತುಲಿತ ಆಹಾರ. ಶಬ್ದಾರ್ಥಕ್ಕೆ ಬನ್ನಿ. ಮಿಠಾಯಿ, ಶಕ್ಕರ್ ಯಾ ಗುಡ್ ಸೆ ಬನಾ ಮೀಠಾ ಪದಾರ್ಥ. ಅಂದ್ರೆ ಪುಟ, ಸಕ್ಕರೆ ಅಥವಾ ಬೆಲ್ಲದಿಂದ ತಯಾರಿಸ್ತಕ್ಕಂಥ ಯಾವುದೇ ಒಂದು ಸಿಹಿ ಪದಾರ್ಥ ಆಗಿರ್ಬೋದು. ಸಾಗ್ ಸಬ್ಜಿ ತರಕಾರಿ, ಸಾಗ್ ಅಥವಾ ಸಬ್ಜಿ ತರಕಾರಿಗಳು, ಕ್ಯಾರೆಟ್ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಅನಾನಸ್ ಇರ್ಬೋದು, ಇನ್ನು ಬೇರೆ ಬೇರೆ ತರಕಾರಿಗಳು ಯಾವಾದ್ರೂ ಸರಿ ತರಕಾರಿ. ಖರಾಬ್ ಬುರಾಸೆ ಅಂದ್ರೆ ಹಾಳಾಗಿರ್ತಕ್ಕಂಥ. ನಮ್ಕೀನ್ ಅಂದ್ರೆ ಏನಪ್ಪ? ನಮಕಕ್ಕೆ ಸ್ವಾದ್ವಾಲ ಅಂದ್ರೆ ಉಪ್ಪು. ನಾವು ಯಾವುದೇ ತಿಂಡಿ ಮಾಡಿದ್ರು, ನೀವೆಷ್ಟೇ ಖರ್ಚು ಮಾಡಿ ತಿಂಡಿ ಮಾಡಿದ್ರು ಕೂಡ ಅದರಲ್ಲಿ ಉಪ್ಪು ಖಾರ ಇಲ್ಲ ಅಂದ್ರೆ ತಿನ್ನೋದಕ್ಕೆ ಆಗಲ್ಲ. ಅದರಲ್ಲೂ ಖಾರ ಇದ್ದಿದ್ರು ತಿನ್ಬೋದು, ಉಪ್ಪಿಲ್ಲ ಅಂದ್ರೆ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ನಮಕೀನ ಅಷ್ಟೊಂದು ಮುಖ್ಯವಾದದ್ದು. ಅಡ್ಡಿಯ ಅತಿಥಿಯ ಅಥವಾ ಎಲುಬು ಮೂಳೆ. ಪುಟ್ಟ, ನಮ್ಮಲ್ಲಿರ್ತಕ್ಕಂಥ ಮೂಳೆಗಳು ಗಟ್ಟಿಯಾಗಬೇಕು ಅಂದ್ರೆ ನಾವು ಎಲ್ಲಾ ಪದಾರ್ಥಗಳನ್ನು ಕೂಡ ತಿನ್ಬೇಕು. ಅಡ್ಡಿ ಮೂಳೆ ಏನಂತಾರಪ್ಪ ಅದಕ್ಕೆ? ಮೂಳೆ, ಎಲುಬು ಅಥವಾ ಮೂಳೆ. ಪೋಷಕಾಂಶ, ಪೌಷ್ಟಿಕಾಂಶ. ಪೋಷಕಾಂಶ ಅಂದ್ರೆ ಪೌಷ್ಟಿಕ ಆಹಾರ ಪದಾರ್ಥಗಳು. ಉದಾಹರಣೆಗೆ ನಾನು ದಿನಾ ತಿಂತೀನಿ ತಿಂತೀನಿ ಅಂತ ಬರೇ ಕ್ಯಾರೆಟೇ ತಿನ್ನಬಾರ್ದು, ಬರೇ ಬೀಟ್ರೋಟೇ ತಿನ್ನಬಾರ್ದು, ಬರೇ ಆಲೂಗೆಡ್ಡೆನೇ ತಿನ್ನಬಾರ್ದು. ಕೆಲವೊಂದು ಪದಾರ್ಥಗಳು ಪ್ರೋಟೀನ್ ಅವ್ರ ವಿಟಮಿನ್. ನಾವೀಗ ವಿಟಮಿನ್ ಸಿಗೆ ಹೆಚ್ಚು ಹಸಿ ಬಟಾಣಿಯನ್ನ ಬಳಕೆ ಮಾಡ್ಕೊಳ್ತೀವಿ. ಅಂದ್ರೆ ಎಲ್ಲಾ ತರಕಾರಿಗಳನ್ನು ತಿನ್ಬೇಕು, ಎಲ್ಲಾ ಸೊಪ್ಪನ್ನು ತಿನ್ಬೇಕು. ತಿಂತೀವಿ ತಿಂತೀವಿ ಅಂತ ಬರೀ ತರಕಾರಿನೇ ಅಲ್ಲ, ಬರೀ ಸೊಪ್ಪು ಅಲ್ಲ. ನಮ್ಮ ಆರೋಗ್ಯಕ್ಕೆ ಏನ್ ಬೇಕು, ಯಾವ ಯಾವ ಕಾಲದಲ್ಲಿ ಯಾವ ತರಕಾರಿಗಳು ಬೇಕೋ ಆ ರೀತಿ ತರಕಾರಿಗಳನ್ನ ನಾವು ಬಳಕೆಯನ್ನ ಮಾಡಬೇಕು. ಗೇಹು, ಗೇಹು ಅಂದ್ರೇನು? ಗೋಧಿ. ನಾವು ಚಪಾತಿಗೆ ಏನ್ ಬಳಸ್ತೀವಿ?
ಗೋಧಿ.
ಚಾವಲ್, ಅಕ್ಕಿ ಅಥವಾ ರೈಸ್.
ಅಕ್ಕಿ.
ಜ್ವಾರ್, ಜೋಳ. ಏನಪ್ಪಾ? ಜೋಳ. ಮಕ್ಕ, ಮೆಕ್ಕೆಜೋಳ. ನಾವೇನು ಇಲ್ಲಿ ಜೋಳ ಅಂತ ಬಳಸ್ತೀವಪ್ಪ, ದನಗಳಿಗೆ ಮಿಲ್ಗಾಕ್ಸೋದಕ್ಕೆ ಮೆಕ್ಕೆಜೋಳ ಅಂತ ಕರಿತೀವಿ, ಅಲ್ಜೋಳ ಅಂತಲೂ ಕೂಡ ಕರಿತೀವಿ. ಚನಾ, ಕಡ್ಲೆ. ಚನಾ ಅಂದ್ರೆ ಏನಪ್ಪ? ಕಡ್ಲೆ.
ಕಡಲೆ.
ಮೂಂಗು, ಹೆಸರು ಕಾಳು. ಎಂತ ಕಾಳಪ್ಪ? ಹೆಸರು ಕಾಳು.
ಹೆಸರು ಕಾಳು.
ಹರ್ ಹರ ಒಂದು ಪ್ರಕಾರದ ಜೋಳ. ವೈಟ್ಸ್, ಜಿಡ್ಡು. ಏನಪ್ಪ?
ಒಂದು ಪ್ರಕಾರದ ಬೇಳೆ ಮಿಸ್.
और ಹರ ಒಂದು ಪ್ರಕಾರದ ಬೇಳೆ. ಫ್ರೆಂಡ್ಸ್, ಜಿಡ್ಡು ಅಂಶದ ವಸ್ತುಗಳು ಸರ್ಸೋ ಏನಪ್ಪ? ಸಾಸಿವೆ, ಮೂಂಗ್ಫಲಿ ಕಡಲೆಕಾಯಿ ಬೀಜ ಅಲ್ವಾ ಕಡಲೆಕಾಯಿ. ಕಾರ್ಬೋಹೈಡ್ರೇಟ್ಸ್ ಅಂತರಾಲ್ ಬೀಚ್ ಧ್ಯಾನ್ ಮಧ್ಯ. ಸಂತುಲಿತ ಸಮತೋಲಿತ ಅಥವಾ ಸಂತುಲಿತ ಆಹಾರ. ವಿಟಮಿನ್ ಪ್ರೋಟೀನ್ ಅವ್ರ ವಿಟಮಿನ್ ಪುಟ ಮನುಷ್ಯನಿಗೆ ಎಲ್ಲ ತರಕಾರಿಗಳಿಂದ ಪ್ರೋಟೀನ್. ಅಮ್ಮ ಅಮ್ಮ ನನಗೆ ಹಾಲು ಬೇಡ, ನನಗೇನು ಬೇಕು? ಐಸ್ ಕ್ರೀಮ್ ಬೇಕು. ಮಕ್ಳಿಗೆ ಯಾವಾಗಲೂ ಕೂಡ ಐಸ್ ಕ್ರೀಮು, ಬೇಕರಿ ಐಟಮ್ಸ್ಗಳಾಗಲಿ ಹೊರಗಿರ್ತಕ್ಕಂಥ ಐಟಮ್ಸ್ಗಳು ಭಾಳ ಇಷ್ಟವನ್ನ ಪಡ್ತಾರೆ. ಅಂದ್ರೆ ಹಾಲು ಬೇಡ, ನನ್ಗೆ ಏನ್ ಬೇಕು ಅಂದ್ರೆ ಐಸ್ ಕ್ರೀಮ್ ಬೇಕು. ಅಚ್ಚಿಗೆ ವಿಲೋಮ ಶಬ್ದ ಬೂರಿ. ಅಚ್ಚಿ ಅಂದ್ರೆ ಒಳ್ಳೇದು, ಬೂರಿ ಅಂದ್ರೆ ಏನಪ್ಪ? ಕೆಟ್ಟದು. ಅಚ್ಚಿಗೆ ವಿಲೋಮ ಶಬ್ದ ಬೂರಿ. ಏನಪ್ಪ? ಅಚ್ಚಿ ವಿಲೋಮ ಶಬ್ದ ಅಚ್ಚ ಬರ್ದ್ರೆ ಬೋರಾ. ಅಂದ್ರೆ ಅಚ್ಚಿ ಅಂತ ಬಂದ ಬೋರಿ, ಅಚ್ಚ ಅಂತ ಬಂದ್ರೆ ಬೋರಾ. ಒಳ್ಳೇದು ಕೆಟ್ಟದು. ಮಾ ನಹಿ ಬೇಟಿ, आइसक्रीम ज्यादा खाने से गला खराब होता है, खांसी हो सकती है. ಮಗು ಮಗು ಬೇಟಿ ಅಂದ್ರೆ ಏನಪ್ಪ? ಮಗಳೇ. ಐಸ್ ಕ್ರೀಮ್ ಜಾದಾ ಖಾನೆ ಸೆ, ಹೆಚ್ಚು ಐಸ್ ಕ್ರೀಮ್ ನ ತಿನ್ನೋದ್ರಿಂದ ಏನಾಗ್ಬೋದು?
ಗಂಟಲು ಶೀತ.
ಖಾನೆ ಸೆ ಗಲಾ ಖರಾಬ್, ಗಂಟ್ಲು ಏನಾಗ್ಬೋದಪ್ಪ? ಕಟ್ಟಬಹುದು, ಹಾಳಾಗ್ಬೋದು, ನೋವಾಗ್ಬೋದು.
ಶೀತ ಆಗ್ಬೋದು.
ಅವ್ರ ಕಾಸಿ ಹೋ ಸಕ್ತಿ ಹೈ, ಕೆಮ್ಮು, ಶೀತ ಕೆಮ್ಮು ಕೂಡ ಎರಡೂ ಆಗುತ್ತೆ. ಯಾವ್ದ್ರಿಂದ?
ಐಸ್
ಜಾದಾ ಐಸ್ ಕ್ರೀಮ್ ಖಾನೆ ಸೆ. ಒಂದ್ ಐಸ್ ಕ್ರೀಮ್ ತಿನ್ನೋದ್ರಿಂದ ಏನೂ ಆಗಲ್ಲ. ಕಮ್ ಐಸ್ ಕ್ರೀಮ್ ಖಾನೆ ಸೆ ಇಸಿ ತರ ನೈ, ಜಾದಾ ಐಸ್ ಕ್ರೀಮ್ ಖಾನೆ ಸೆ ಅಂದ್ರೆ ಕಡಿಮೆ ಐಸ್ ಕ್ರೀಮ್ ತಿನ್ನೋದ್ರಿಂದ ಕೆಮ್ಮು ಶೀತ ಆಗಲ್ಲ. ಯಥೇಚ್ಛವಾಗಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತಪ್ಪ? ಗಂಟ್ಲು ನೋವು ಬರುತ್ತೆ, ಕೆಮ್ಮು ಕೂಡ ಬರುತ್ತೆ, ಶೀತನೂ ಆಗುತ್ತೆ, ಪ್ರತಿ ಒಂದು ಕಾಯಿಲೆಗಳು ಕೂಡ ಶುರುವಾಗ್ತಾ ಹೋಗುತ್ತೆ. ರೋಹನ್, ದೂದ್ ಅವ್ರ ದಹಿ ಕ್ಯೋ ಮತ್ತಾಗಾದ್ರೆ ಹಾಲು ಮೊಸರಿಂದ ಅಂತ ಕೇಳ್ತಾನೆ. ಮಾ ಹೇಳ್ತಾರೆ, ದೂದ್ ಅವ್ರ ದಹಿ ಐಸ್ ಕ್ರೀಮ್ ಕೆ ಅಂಶ ಹೈ.
शरीर की हड्डियों को ताकत मिलती है। बिरयानी और मांस से भी पोषकांश मिलती है। ಪುಟ ಹಾಲು, ಮೊಸರು, ಈ ತರಕಾರಿ ಇವುಗಳನ್ನೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ನಮ್ಮಲ್ಲಿರ್ತಕ್ಕಂಥ ಮೂಳೆಗಳು ಸ್ಟ್ರೆಂತ್ ಬರುತ್ತೆ. ಏನಾಗುತ್ತಪ್ಪ, ಆ ಮೂಳೆಗಳಿಗೆ ಸ್ಟ್ರೆಂತ್ ಬರ್ತಕ್ಕಂಥ ಹಾಲಿರ್ಬೋದು, ಮೊಸರು ಇರ್ಬೋದು, ಮೊಟ್ಟೆ ಇರ್ಬೋದು, ತರಕಾರಿಗಳಿರ್ಬೋದು, ಇವೆಲ್ಲವನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯವನ್ನು ಪೋಷಕಾಂಶವನ್ನು ಕಾಪಾಡೋದ್ರಿಂದ ಪೋಷಕಾಂಶಗಳೆಲ್ಲವೂ ಕೂಡ ನಮಗೆ ಸಿಗುತ್ತೆ. ಹಾಗಾದ್ರೆ ಬಿರಿಯಾನಿ, ಮಾಂಸ ಇವುಗಳನ್ನು ತಿನ್ನೋದ್ರಿಂದ ಏನಾಗುತ್ತಪ್ಪ, ನಮಗೆ ಆರೋಗ್ಯ ಕಾಪಾಡ್ಕೋಬೋದು. ಅಂದ್ರೆ ಹೆಚ್ಚು ಅಲ್ಲ, ಎಷ್ಟು ಬೇಕೋ ಅಷ್ಟು. ಹೌದಪ್ಪ.
माँ, रोहन बेटा आ कुछ खा लो। रोहन, नहीं माँ, मुझे भूख नहीं है। माँ।
ಭೂಕ್ ಅಂದ್ರೆ ಏನಪ್ಪ?
ಹೊಟ್ಟೆ.
ಹೊಟ್ಟೆ ಹಸುವು.
ಹಸಿವು.
भूख या नहीं, सबरे से
ಏನಪ್ಪ ಏನಪ್ಪ?
सबेरे।
ಸಬೇರಿ ಅಂದ್ರೆ
ಬೆಳಗ್ಗೆ.
सबेरे से कुछ नहीं खाया।
ಏ ಕಾಯಾ ಹೈ.
खाया है। रोहन, सवेरे
ಏ ಮೈನೆ
मैंने चाय पी ली थी।
ಪಿ ಚಾಯ್ ಪಿ ಲೀ ಟಿ ಅಂದ್ರೆ ಏನಮ್ಮ?
ಕಾಫಿ
ಕುತ್ಕೊಳ್ಳಪ್ಪ, ಹೇಳಪ್ಪ. ಮಾ.
माँ,
ಏ ಚಾಯ್ ಸೆ
चाय से कहीं पेट भरता है।
ಕಹಿ ಆ ಪೇಟ್ ಅಂದ್ರೆ ಏನಮ್ಮ?
ಹೊಟ್ಟೆ.
ಹೊಟ್ಟೆ.
रोहन, बिस्कुट भी चाय
ಹಾ, ಬಿಸ್ಕುಟ್ ಅಂದ್ರೆ
ಬಿಸ್ಕೆಟ್. ಬಿಸ್ಕೆಟ್.
चाय कही थी।
ಏನಮ್ಮ ಏನಮ್ಮ?
कही बिस्कुट भी कही।
ಬಿಸ್ಕುಟ್ ಬಿ ಕಾಯಿ, ಕಾಯಿ ತಿನ್ನೋದು.
खाई। जिलेबी भी चाय खाई थी ना।
ಏ ಕಾಯಿ ಮಾ.
यह तो मिठाई हुई।
ಹುಯಿ. ಕುತ್ಕೊಳ್ಳಪ್ಪ. ಸುಗಂಧಿ.
सुगंधी, समोसा भी
ನಹಿ ಖಾನಾ ಹೈ.
खाना है। माँ, मिठाई और नमकीन खा सकते हो।
नमकीन खा सकते हो।
क्योंकि क्योंकि हाँ,
क्योंकि क्योंकि शरीर
शरीर के लिए
के लिए
शक्कर।
और
ಶಕ್ಕರ್ ಅಂದ್ರೇನವ?
ಸಕ್ಕರೆ.
शक्कर और
ನಮಕ್.
नमक।
ನಮಕ್ ಅಂದ್ರೇನಪ್ಪ? ನಮಕ್.
ಉಪ್ಪು.
ನಮಕ್ ಅಂದ್ರೇನು?
ಉಪ್ಪು.
भी आवश्यक है,
आवश्यक है,
लेकिन लेकिन
लेकिन लेकिन अधिक अधिक मात्रा में नहीं।
ए ಮಾತ್ರ ಕುತ್ಕೊಳ್ಳಪ್ಪ, ಓದಮ್ಮ.
रोहन, तू क्या तो क्या क्या खाना चाहिए?
ಏ ತೋ ತೋ ತೋ. ಹಂಗಂದ್ರೇನಪ್ಪ?
दाल, रोटी, दूध, दही, अंडा, साग, सब्जी सब खाना चाहिए।
ಅಂಡ. ದಾಲ್ ಅಂದ್ರೇನಪ್ಪ? ದಾಲ್ ಬೇಳೆ, ರೋಟಿ, ದೂದ್ ಅಂದ್ರೇನ? ಅಂಡ, ದಹಿ, ಮೊಸರು, ಘೀ,
ತುಪ್ಪ.
ಸಾಗ್ ಸಬ್ಜಿ,
ತರಕಾರಿ.
ಸೊಪ್ಪು ಮತ್ತೆ
ತರಕಾರಿ.
ಸಬ್ ಖಾನಾ ಚಾಹಿಯೆ, ಎಲ್ಲವನ್ನು ಕೂಡ.
ತಿನ್ಬೇಕು.
ನಾನೊಂದು ವಾರ ಪೂರ್ತಿ ಬರೀ ಸೊಪ್ಪೆ ತಿಂತೀನಿ, ತಿನ್ಬೋದು, ತೊಂದರೆ ಇಲ್ಲ. ಆದರೆ ಎಲ್ಲ ಆಹಾರನೂ ಕೂಡ ಮನುಷ್ಯನಿಗೆ ಬೇಕು. ಕುತ್ಕೊಳ್ಳಪ್ಪ.
सुगंधी।
इससे
क्या होता है माँ?
हाँ हाँ।
सब्जी और
फलों
फलों में विटामिन के अंश होते हैं।
हाँ है।
होते हैं।
उनका सेवन करने से
उनका सेवन करने से
बीमारियों से
बीमारियों से
बच
बच सकते हैं।
सकते हैं। ಕುತ್ಕೊಳ್ಳಪ್ಪ. ಓದಮ್ಮ ಕಾವ್ಯ. ಬರೀ ಕೊಟ್ಟಿದ್ದಾನೆ. ಪೇಟ್ ಮೇ ಚೂಹೆ ದೌಡ್ನ, ಅಧಿಕ್ ಭೂಕ್ ಲಗ್ನ ಅಥವಾ ಹೊಟ್ಟೆ ತಾಳ ಹಾಕೋದು ಅಥವಾ ಹೊಟ್ಟೆ ಹಸಿವಾಗೋದು. ಪಾಠದ ಹೆಸರೇನಪ್ಪ? ಸಂತುಲಿತ ಆಹಾರ ಅಥವಾ ಸಮತೋಲಿತ ಆಹಾರ. आहार के विषय में मनमानी करना उचित नहीं है, जो बीमारियों को निमंत्रण देता है। इस पाठ द्वारा छात्र यह जानकारी प्राप्त करते हैं, बुक ನೋಡು, कि स्वास्थ्य और सुदृढ़ करने के लिए संतुलित आहार अत्यंत आवश्यक है। पुटा आहार के विषय में मनमानी करना उचित नहीं है। ಆಹಾರ के ವಿಷಯ, ನಾವು ಆಹಾರಕ್ಕೆ ಸಂಬಂಧಪಟ್ಟ ಪುಟ, ನಾವು ಯಾವಾಗಲೂ ಕೂಡ ದಿನ ಬೆಳಗಿಂದ ಸಾಯಂಕಾಲದವರೆಗೂ ರೊಟ್ಟಿ ತಿನ್ನದೆ, ತಿಂಗಳೆಲ್ಲ ರೊಟ್ಟಿ ತಿನ್ನದೆ, ವರ್ಷವೆಲ್ಲ ರೊಟ್ಟಿ ತಿನ್ನದೆ, ಅಥವಾ ವರ್ಷವೆಲ್ಲ ಅನ್ನ ತಿನ್ನದೆ, ದಿನವೆಲ್ಲ ಅನ್ನ ತಿನ್ನದೆ, ಅದು ಸಂತುಲಿತ ಆಹಾರನ? ಅಂದ್ರೆ ಮನ್ಮಾನಿ ಕರ್ನ ಉಚಿತ ನಹಿ ಹೈ. ನಾವು ಯಾವುದೇ ಒಂದು ವಿಷಯವನ್ನ ಇದಂಗಲ್ಲ, ಇದಂಗಲ್ಲ, ಹಿಂಗೆ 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 ಅಂತ ಹೇಳ್ಬಾರ್ದು. ಅಂದ್ರೆ ನಾವು ಇದನ್ನೇ ತಿಂತೀವಿ, ಇದೇ ಬೇಕು, ಅದೇ ಬೇಕು ಅಂತ ಅನ್ಬಾರ್ದು. ಜೋ ಬಿಮಾರಿಯೋಂ ಕೋ ನಿಮಂತ್ರಣ ದೇತೆ ಹೈ, ಅಂದ್ರೆ ನಾವು ಕಾಯಿಲೆಯಿಂದ ಋಣಮುಕ್ತರಾಗಬೇಕು. ಯಾವುದರಿಂದ ಋಣಮುಕ್ತರಾಗಬೇಕಪ್ಪ? ಕಾಯಿಲೆಯಿಂದ ಋಣಮುಕ್ತರಾಗಬೇಕು. ಅಂದ್ರೆ ನಾವು ಎಲ್ಲಾ ಪದಾರ್ಥಗಳನ್ನು ಕೂಡ ಏನ್ ಮಾಡ್ಬೇಕು? ತಿನ್ಬೇಕು. ಎಲ್ಲಾ ಪದಾರ್ಥಗಳನ್ನು ಕೂಡ ಬಳಕೆಯನ್ನ ಮಾಡ್ಬೇಕು. ಒಂದೇ ಪದಾರ್ಥ ಅಂತ ಹೇಳ್ಬಾರ್ದು. ಈ ಪಾಠ ದ್ವಾರ, ಈ ಪಾಠದಿಂದ, ಯಾವ ಪಾಠದಿಂದ? ಸಂತುಲಿತ ಆಹಾರ ಪಾಠದಿಂದ ಛಾತ್ರ ಯಹ ಜಾನ್ಕಾರಿ ಪ್ರಾಪ್ತ ಕರ್ತೆ ಹೈ. ಮಕ್ಕಳು ಏನನ್ನ ತಿಳ್ಕೊಳ್ತವೆ ಅಂತಂದ್ರೆ, ಸ್ವಾಸ್ಥ್ಯ और सुदृढ़ करने के लिए ಸಂತುಲಿತ ಆಹಾರ ಅತ್ಯಂತ ಅವಶ್ಯಕ ಹೈ. ಮನುಷ್ಯ ಆರೋಗ್ಯವಾಗಿರ್ಬೇಕು. ಆರೋಗ್ಯವೇ ಭಾಗ್ಯ ಅಂತೀವಿ. ಆರೋಗ್ಯ ಇಲ್ಲ ಅಂದ್ರೆ ನಮ್ಮ ಹತ್ರ ಎಷ್ಟು ಕೋಟಿ ರೂಪಾಯಿ ಇದ್ರೂ ಕೂಡ ಏನಪ್ಪ ಅದು ಉಪಯೋಗ ಇಲ್ಲ. ನಾವ್ ಯಾವಾಗ್ಲೂ ಕೂಡ ಒಂದು ದಿವಸ ಏನಾದ್ರೂ ನಾವು ಕಾಯಿಲೆ ಆಗಿ ಮಲ್ಕೊಂಡ್ರೆ ನಾವ್ ಎದ್ದಾಡ್ಬೇಕು ಅಂದ್ರೂ ಕೂಡ ಕಷ್ಟ ಆಗುತ್ತೆ, ಕುತ್ಕೋಬೇಕು ಅಂದ್ರೂ ಕಷ್ಟ ಆಗುತ್ತೆ. ಏನೇ ಕಾಯಿಲೆ ಆಗಲಿ, ಒಂದ್ ಸಣ್ಣ ಪುಟ್ಟದು ಜ್ವರ ತಲೆನೋವು ಬಂದ್ರೂ ಕೂಡ ನಮ್ಮ ಕೈಲಿ ಏನಾಗುತ್ತೆ? ತಡ್ಕೊಳ್ಳೋದಕ್ಕೆ ಆಗಲ್ಲ. ಅದಕ್ಕೆ ಹೇಳೋದು, ಯಾವಾಗ್ಲೂ ಕೂಡ ನಾವು ಬಳಸ್ಬೇಕಾದ್ರೆ ಎಂತ ಆಹಾರವನ್ನ ಬಳಸ್ಬೇಕು? ಸಂತುಲಿತವಾದ ಆಹಾರ. ನಮ್ಮ ಆರೋಗ್ಯಕ್ಕೆ ಏನು, ನಾವು ಆರೋಗ್ಯವನ್ನ ಕಾಪಾಡೋದಕ್ಕೆ ಯಾವ ಯಾವ ಪದಾರ್ಥಗಳನ್ನ, ಯಾವ್ಯಾವ ವಸ್ತುಗಳನ್ನು ಬಳಸ್ಬೇಕು, ಯಾವ ತರಕಾರಿ, ಬೇಳೆ, ಕಾಳುಗಳು, ಅವುಗಳನ್ನ ಬಳಕೆ ಮಾಡೋದ್ರಿಂದ ನಮ್ಗೆ ಏನಾಗ್ತಾ ಹೋಗುತ್ತಪ್ಪ? ಸದೃಢ ಆಹಾರ ಮತ್ತೆ ಆರೋಗ್ಯನೂ ಕೂಡ ಕಾಯಿಲೆಯಿಂದ ಋಣಮುಕ್ತ ಆಗ್ತೀವಿ. ಯಾವ್ದ್ರಿಂದ ಋಣಮುಕ್ತ ಆಗ್ತೀವಿ? ಕಾಯಿಲೆಯಿಂದ ಋಣಮುಕ್ತ ಆಗ್ತೀವಿ. ಅದ್ರ ಜೊತೆಗೆ ನಾವು ಕೂಡ ಆರೋಗ್ಯವಾಗಿರ್ತೀವಿ, ನೋಡೋದಕ್ಕೂ ಕೂಡ ಲವಲವಿಕೆಯಿಂದ ಕಾಣ್ತೀವಿ. ಮಾ, ಯಾರಪ್ಪ ಮಾ ಅಂದ್ರೆ ಅಮ್ಮ. ರೋಹನ್ ಬೇಟಾ, ಆ ಕುಚ್ ಖಾ ಲೋ. रोहन, नहीं माँ, मुझे भूख नहीं है। माँ, भूख क्यों नहीं? सवेरे से कुछ नहीं खाया। रोहन, सवेरे मैंने चाय पी ली थी। माँ, चाय से कहीं पेट भरता है? ಅಲ್ಲಿ ಯಾವ ಚಿಹ್ನೆಯನ್ನ ನೋಡಿದ್ವಿ ನಾವು? ಪ್ರಶ್ನಾರ್ಥಕ ಚಿಹ್ನೆ. ರೋಹನ್, ಬಿಸ್ಕುಟ್ भी खाई थी, जिलेबी खाई थी। माँ, यह तो मिठाई हुई। सुगंधी, समोसा भी नहीं खाना है। माँ, मिठाई हो नमकीन खा सकते हो, क्योंकि शरीर के लिए शक्कर और नमक भी आवश्यक है, लेकिन अधिक मात्रा में नहीं। रोहन, तो क्या क्या खाना चाहिए? ಯಾವ ಚಿಹ್ನೆಯನ್ನ ನೋಡಿದ್ವಿ ಮತ್ತು ನಾವು ಕೂಡ? ಪ್ರಶ್ನಾರ್ಥಕ ಚಿಹ್ನೆ. ಮಾ, दाल रोटी, दूध, दही, अंडा, साग, सब्जी सब खाना चाहिए. ಪುಟ್ಟ, ಇಲ್ಲಿ ಅಮ್ಮ ಮಕ್ಕಳ ಪಾತ್ರವನ್ನ ನಾವು ನೋಡ್ತಾ ಇದ್ವಿ. ಯಾರ್ಯಾರಿದಾರಪ್ಪ ಈ ಪಾಠದಲ್ಲಿ? ಅಮ್ಮ ಮತ್ತೆ ಮಕ್ಕಳು. ಮಾ ಅಂತ ಕರೆದ್ವಿ. ಮಾ ಅಂತ ಯಾರಿಗೆ ಕರೆದ್ವಿ ನಾವು? ಅಮ್ಮ ಅಥವಾ ತಾಯಿ ಕರೆದ್ವಿ. ಮಾ, ರೋಹನ್ ಬೇಟ, ಮಗನನ್ನ ಕರಿತಿದ್ದಾರೆ. ಯಾರನ್ನ ಕರಿತಾರಪ್ಪ? ರೋಹನನ್ನ ಕರಿತಿದ್ದಾರೆ. ನಮ್ಮ ಸ್ಕೂಲಲ್ಲಿ ಇದ್ದಾರೆ ರೋಹನ. ರೋಹನ್ ಬೇಟಾ, ಆ ಕುಚ್ ಖಾಲೋ. ಏನಂತ ಕರೆದ್ರು ಮಗನಿಗೆ? ಕುಚ್ ಖಾಲೋ, ಸ್ವಲ್ಪ ತಿನ್ನಪ್ಪ ಅಂತ ಕರೆದ್ರು. ಯಾರನ್ನ ಕರೆದ್ರು? ರೋಹನ್ ಕರೆದ್ರು. ರೋಹನ್, ನಹಿ ಮಾ, ಮುಜೆ ಭೂಕ್ ನಹಿ.
ಬೇಡ.
ಏನಂದ? ಭೂಕ್ ನಹಿ,
ಇಲ್ಲಮ್ಮ, ಬೇಡ ಅಮ್ಮ, ಹೊಟ್ಟೆ ಹಸಿವಿಲ್ಲ.
ನನಗೆ ಹೊಟ್ಟೆ ಹಸ್ತಿಲ್ಲ. ಸಾಮಾನ್ಯ ಮಕ್ಕಳಿಗೆ ಐಸ್ ಕ್ರೀಮು, ಈ ಸಮೋಸ, ಪಾನಿಪುರಿ, ಗೋಬಿ ಮಂಚೂರಿ ಇಂಥವು ತಿನ್ನಕ್ಕಾದ್ರೆ ಮಾತ್ರ ಹೊಟ್ಟೆ ಹಸಿವಾಗುತ್ತೆ. ಇನ್ನ ಊಟ ಮಾಡೋದಕ್ಕೆ, ಊಟ ಅಂದ ತಕ್ಷಣ ಏನಾಗುತ್ತಪ್ಪ ಅವ್ರಿಗೆ? ಹೊಟ್ಟೆ ಹಸಿವು ಕಾಣೋದೇ ಇಲ್ಲ. ಭೂಕ್ ನಹಿಮ್ಮ, ನನಗೇನಾಗಿಲ್ಲ, ಹೊಟ್ಟೆ ಹಸಿವಾಗಿಲ್ಲಮ್ಮ ಅಂತ ಹೇಳ್ತಾನೆ.
ಹೊಟ್ಟೆ ಹಸಿವು.
ಯಾರು ಹೇಳ್ದ?
ರೋಹನ್.
ರೋಹನ್ ಹೇಳ್ದ. ಮಾ, ಭೂಕ್ ಕ್ಯೂ ನಹಿ?
ಹೊಟ್ಟೆ ಯಾಕೆ?
ಯಾಕೆ ಹೊಟ್ಟೆ ಹಸ್ತಿಲ್ಲ ಅಂತ ಕೇಳಿದ್ರು. ಯಾರು ಕೇಳಿದ್ರಪ್ಪ? ತಾಯಿ ಕೇಳಿದ್ರು. ಸಬೇರೆ ಸೆ ಕುಚ್ ನಹಿ ಕಾಯ ಹೈ. ಸಬೇರೆ ಅಂದ್ರೆ ಬೆಳಿಗ್ಗೆಯಿಂದನೂ ಕೂಡ ಕುಚ್ ನಹಿ ಕಾಯ, ಸ್ವಲ್ಪನೂ ಕೂಡ ತಿಂದಿಲ್ಲ ಅಂತ ಹೇಳಿದ್ರು. ಯಾರು ಹೇಳಿದ್ರಪ್ಪ? ಅಮ್ಮ ಹೇಳಿದ್ರು. ರೋಹನ್, ಸಬೇರೆ ಮೈನೆ ಚಾಯ್ ಪೀ ಲಿ ತಿ ಮಾ. ಸಬೇರೆ ಬೆಳಗ್ಗೆ ಚಾಯ್, ಚಾಯ್.
ಬೆಳಿಗ್ಗೆ. ಕಾಫಿ.
ಹಾ, ಕಾಫಿ ಹಾಲು, ಟೀ ಹಾಲು. ಅವನು ಬೆಳಗ್ಗೆ ಏನ್ ಕುಡ್ದಿದ್ದೆ ನಾನು? ಕಾಫಿ ಕುಡ್ದಿದ್ದೆ ಕಣಮ್ಮ ಅಂತ ಹೇಳ್ದ. ಮಾ, ಚಾಯ್ ಸೆ ಕಹಿ ಪೇಟ್ ಬರ್ತಾ ಹೈ? ಅಮ್ಮ ಕೇಳಿದ್ರು, ಟೀಯಿಂದ ಹೊಟ್ಟೆ ತುಂಬುತ್ತೇನಪ್ಪ? ಏನ್ ತುಂಬುತ್ತೆ? ಟೀಯಿಂದ. ಕೆಲವರು ಒಂದು ಎರಡು ಮೂರು ಸಲ ಕಾಫಿ ಟೀ ಕುಡಿದ್ರೆ ಸಾಕು, ಬೆಳಗ್ಗೆ ತಿಂಡಿ ಅಥವಾ ಊಟವನ್ನ ಬ್ರೇಕ್ ಮಾಡ್ತಾರೆ. ಅಂದ್ರೆ ಹಗ್ಲೆಲ್ಲ ಕಾಫಿ ಟೀ ಕುಡಿಯೋದ್ರಿಂದ ಹೊಟ್ಟೆನೂ ಕೂಡ ತುಂಬುತ್ತೆ. ರೋಹನ್, ಬಿಸ್ಕುಟ್ ಬಿ ಕಾಯಿ ತಿ, ಜಿಲೇಬಿ ಕಾಯಿ ತಿ. ಅವನು ಅಮ್ಮಂಗೆ ಹೇಳ್ದ, ಏನೇನ್ ತಿಂದೆ ಅಂತ ಹೇಳ್ದ?
ಬಿಸ್ಕುಟ್ ಅಂದ್ರೆ ಬಿಸ್ಕೆಟು ಮತ್ತೆ ಜಿಲೇಬಿ ಎರಡೂ ತಿಂದೆ ಅಂತ ಹೇಳ್ದ. ಯಾರಪ್ಪ ಹೇಳ್ದನ? ಮಾ ಹೇಳಿದ್ರು, ಯಹ ತೋ ಮಿಠಾಯಿ ಹುಯಿ. ಪುಟ್ಟ ಅಂದ್ರೆ ಇವುಗಳು ತಿನ್ನೋದ್ರಿಂದ ಹೊಟ್ಟೆ ತುಂಬಲ್ಲ. ಸುಗಂಧಿ ಬಂದ್ಲು, ಸಮೋಸ ಬಿ ನಹಿ ಖಾನಾ ಹೈ, ಸಮೋಸ ತಿಂದಿಲ್ಲ. ಮಾ मिठाई और नमकीन खा सकते हो, क्योंकि शरीर के लिए शक्कर और नमक भी आवश्यक है, लेकिन अधिक मात्रा में नहीं. ಪುಟ್ಟ ಅವ್ರು ಹೇಳಿದ್ರು ನಮ್ಕೀನ್. ನಮ್ಕೀನ್ ಅಂದ್ರೆ ಏನು? ನಮ್ಕೀನ್ ನಮಕ್ ಅಂದ್ರೆ ಏನಪ್ಪ? ಅವನು ಹೇಳಿದ್ರು ಕುಚ್ ಖಾ ಸಕ್ತೆ हो क्योंकि शरीर के लिए आवश्यक शक्कर. ಶಕ್ಕರ್ ಅಂದ್ರೆ ಏನಪ್ಪ? ಸಕ್ಕರೆ. ಏನಂತಾರೆ ಇದಕ್ಕೆ? ಪುಟ್ಟ ಅವನು ಬೆಳಗ್ಗೆ ಎದ್ದ ತಕ್ಷಣ ಏನ್ ಕುಡಿದಿದ್ದ? ಟೀ, ಟೀ ಅಥವಾ ಕಾಫಿ. ಆಮೇಲೆ ಹೇಳ್ದ ಮಿಠಾಯಿ ಅವ್ರ ನಮ್ಕೀನ್. ಮಿಠಾಯಿ ಅಂದ್ರೆ ಏನಪ್ಪ? ಸ್ವೀಟ್ ಅಂಶಗಳು ಯಾವುದಾದ್ರೂ ಕೂಡ. ಮಿಠಾಯಿ ಅಂದ್ರೆ ಏನ್ ಹೇಳ್ತಾರಪ್ಪ? ಸ್ವೀಟ್ ಅಂಶ ಅಥವಾ ಕಡಲೆ, ಬೆಲ್ಲ, ಸಕ್ಕರೆಯಿಂದ ಮಾಡಿರ್ತಕ್ಕಂಥ ಒಂದು ಸಿಹಿ ತಿಂಡಿ. ನಮ್ಕೀನ್ ಖಾ ಸಕ್ತೆ ಹೈ, ಉಪ್ಪು ತಿನ್ಬೇಕಾ ಅಂತ ಕೇಳ್ದ. ನಾವು ಉಪ್ಪು ಅಂತೀವಿ, ಉಪ್ಪು ಕೂಡ ನಮ್ಮ ಆರೋಗ್ಯ.